ನಮಸ್ಕಾರ ಸ್ನೇಹಿತರೆ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಈ ಊರುಗಳ ಹೆಸರಿಗೆ ಅವುಗಳದೇ ಆದ ಗುರುತು, ಇತಿಹಾಸ, ಪರಂಪರೆ ಇರ್ತದೆ. ಅಂತಹ ಚಾರಿತ್ರಿಕ ಶ್ರೀಮಂತಿಕೆಯನ್ನು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದರೆ ನೂರಾರು ವರ್ಷಗಳ ಬ್ರಿಟಿಷ್ ಆಡಳಿತದಿಂದಾಗಿ ನಮ್ಮ ದೇಶದ ಅನೇಕ ಊರುಗಳ ಹೆಸರುಗಳು ಅವರಿಗೆ ಉಚ್ಚರಿಸಲಿಕ್ಕೆ ಬರದೆ ಅಪಭ್ರಂಶಗಳಾಗಿ ಹಾಗೆ ಉಳಿದಿದ್ವು. ಆದರೆ ಸ್ವಾತಂತ್ರ್ಯ ನಂತರ ಅದೇ ಹೆಸರುಗಳು ಮುಂದುವರೆದಿದ್ದರೂ ತಮ್ಮತನವನ್ನು ಉಳಿಸಿಕೊಳ್ಳಲು ಎಷ್ಟೋ ವರ್ಷಗಳಿಂದ ಕರೆಯಲಾಗುತ್ತಿದ್ದ ಮದ್ರಾಸ್ ಚೆನ್ನೈ ಆಯಿತು, ಕಲ್ಕಟ್ಟ ಕೋಲ್ಕತ್ತಾ ಆಯಿತು. ಆಯಾ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ಅನುಮೋದನೆಯೊಂದಿಗೆ ಅದಕ್ಕಾಗಿ ಆಡಳಿತಾತ್ಮಕ ಆದೇಶಗಳನ್ನು ಮಾಡಿ ತಮ್ಮ ಪಾರಂಪರಿಕ ನಗರಗಳ ಹೆಸರುಗಳನ್ನು ಅಧಿಕೃತವಾಗಿ ಚಾಲನೆಗೆ ತಂದವು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರವೂ ಸಹ ನಮ್ಮ ಅಸ್ಮಿತೆ ಮತ್ತು ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ನಮ್ಮ ರಾಜ್ಯದ ಕೆಲವು ಸ್ಥಳಗಳ ಹೆಸರುಗಳನ್ನು ಬದಲಾಯಿಸುವ ಕಾನೂನನ್ನು 2017ರಲ್ಲಿ ಜಾರಿಗೆ ತಂತು. ಆ ಕಾಯ್ದೆಯ ಪ್ರಕಾರ ಬ್ರಿಟಿಷರ ಆಡಳಿತದಿಂದಾಗಿ ಅಪಭ್ರಂಶಗೊಂಡ ರಾಜ್ಯದ ಕೆಲವು ನಗರಗಳ ಹೆಸರುಗಳನ್ನು ಕನ್ನಡ ಪರಂಪರೆಯ ಹೆಸರನ್ನಾಗಿಸಿ ಇಂಗ್ಲಿಷ್ನಲ್ಲಿಯೂ ಕೂಡ ಊರುಗಳ ಹೆಸರನ್ನು ಆಡಳಿತಾತ್ಮಕವಾಗಿ ಬದಲಾಯಿಸುವಂತೆ ಆದೇಶ ಮಾಡಲಾಯಿತು. ಅದೇ ಈ ಕಾನೂನು. ಈ ಕಾನೂನು ಏನು ಹೇಳುತ್ತೆ ಅಂದರೆ, ಕರ್ನಾಟಕ ಕೆಲವು ಸ್ಥಳಗಳ ಹೆಸರುಗಳನ್ನು ಬದಲಾಯಿಸುವ ಅಧಿನಿಯಮ. ಅಧಿನಿಯಮ ಅಂದರೆ ಕಾಯ್ದೆ ಅಂತ. ಇಲ್ಲಿ ಭಾರತ ಸರ್ಕಾರದ ಗೃಹ ಮಂತ್ರಾಲಯ ಮತ್ತು ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂತ್ರಾಲಯದ ಅನುಮೋದನೆ ಮತ್ತು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್, ನಿರಾಕ್ಷೇಪಣಾ ಪತ್ರವನ್ನು ಪಡೆದು ಕೆಲವು ಸ್ಥಳಗಳ ಹೆಸರುಗಳನ್ನು ಬದಲಾಯಿಸಿದರು. ಅದನ್ನು ನೀವು ಇಂಗ್ಲೀಷ್ನಲ್ಲೂ ಸಹ ನೋಡ್ಬೋದು. The Karnataka Alteration of Names of Certain Places Act 2016. ಇದು ಈ ಅಧಿನಿಯಮ, ಈ ಕಾನೂನು 4ನೇ ಜನವರಿ 2017ರಿಂದ ಜಾರಿಗೆ ಬಂತು. ಇದರ ಪ್ರಕಾರ, ಈ ಸರ್ಕಾರಿ ಅಧಿನಿಯಮದ ಪ್ರಕಾರ ಹೆಸರು ಬದಲಾವಣೆಗೊಂಡ 12 ನಗರಗಳ ಪಟ್ಟಿ ಹೀಗಿದೆ ಸ್ನೇಹಿತರೆ. ಅದರಲ್ಲಿ ಬ್ಯಾಂಗ್ಳೂರ್ ಅಂತ ಕರೀತಾ ಇದ್ದಂತಹ ಬೆಂಗಳೂರನ್ನು ಬೆಂಗಳೂರು ಅಂತ ಇಂಗ್ಲೀಷ್ನಲ್ಲೂ ಕರೆಯಲಾಯಿತು. ಮ್ಯಾಂಗ್ಳೂರು ಮಂಗಳೂರು, ಬೆಳ್ಳಾರಿ ಬಳ್ಳಾರಿ, ಬಿಜಾಪುರ ವಿಜಯಪುರ, ಬೆಳಗಾಂ ಬೆಳಗಾವಿ, ಚಿಕ್ಕಮಗಳೂರು ಚಿಕ್ಕಮಗಳೂರು, ಚಿಕ್ಕಮಗಳೂರು ಅಂತ ಇದ್ದು ಚಿಕ್ಕಮಗಳೂರು, ಗುಲ್ಬರ್ಗ ಕಲಬುರ್ಗಿ, ಮೈಸೂರು ಮೈಸೂರು, ಹೊಸಪೇಟ್ ಹೊಸಪೇಟೆ, ಶಿವಮೊಗ್ಗ ಶಿವಮೊಗ್ಗ, ಹುಬ್ಳಿ ಹುಬ್ಬಳ್ಳಿ, ತುಮಕೂರು ತುಮಕೂರು ಅಂತ ಅಪ್ಪಟ ಕನ್ನಡದ ಹೆಸರುಗಳು ಜಾರಿಗೆ ಬಂದವು ಸ್ನೇಹಿತರೆ.
ಹೀಗೆ ಸರ್ಕಾರವು ಕಾನೂನನ್ನೇ ರೂಪಿಸಿ ಜಾರಿಗೆ ತಂದ ಬಳಿಕ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಗಳು ಆಡಳಿತಾತ್ಮಕವಾಗಿ ನಗರಗಳ ಹೆಸರುಗಳನ್ನು ತಮ್ಮ ಆದೇಶ, ಅಧಿಸೂಚನೆ ಮತ್ತು ಅಧಿಕೃತ ವೆಬ್ಸೈಟ್ಗಳಲ್ಲಿ ಬದಲಾಯಿಸಿದವು. ಉದಾಹರಣೆಗೆ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ತನ್ನ ಅಧಿಕೃತ ಜಾಲತಾಣದಲ್ಲಿ ಹಾಗೂ ನಾಮಫಲಕಗಳಲ್ಲಿ ಬ್ಯಾಂಗ್ಳೂರ್ ಎಂಬುದನ್ನು ಬೆಂಗಳೂರು ಅಂತ, ಬೆಳಗಾಂ ಎಂಬುದನ್ನು ಬೆಳಗಾವಿ ಅಂತ, ಗುಲ್ಬರ್ಗಾ ಎಂಬುದನ್ನು ಕಲಬುರಗಿ ಎಂದು ಬದಲಾಯಿಸಿದೆ. ಹಾಗೆಯೇ ಕೇಂದ್ರ ಸರ್ಕಾರಿ ಸ್ವಾಮ್ಯದ ರೈಲ್ವೆ ಇಲಾಖೆಯೂ ಸಹ ತನ್ನ ನಾಮಫಲಕ ಹಾಗೂ ವೆಬ್ಸೈಟ್ಗಳಲ್ಲಿ ಊರುಗಳ ಹೆಸರುಗಳನ್ನು ಕಾನೂನಿನನ್ವಯ ಬೆಳಗಾಂ, ಬೆಳಗಾವಿ, ಬ್ಯಾಂಗ್ಳೂರ್, ಬೆಂಗಳೂರು ಅಂತ ಬದಲಾಯಿಸಿ ಪ್ರದರ್ಶಿಸಿದೆ. ಅಂತೆಯೇ ಕೇಂದ್ರ ಸರ್ಕಾರದ ಇಸ್ರೋ ಸಂಸ್ಥೆ ಕೂಡ ತನ್ನ ಜಾಲತಾಣದಲ್ಲಿ ಬ್ಯಾಂಗ್ಳೂರನ್ನು ಬೆಂಗಳೂರನ್ನಾಗಿಸಿದೆ. ಆದರೆ ಈ ಕಾನೂನು ಜಾರಿಗೆ ಬಂದು 7 ವರ್ಷಗಳಾದರೂ ರಾಜ್ಯ ಸರ್ಕಾರದ ಅಧೀನ ಸಂಸ್ಥೆಯಾದ KEA ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮಾತ್ರ ತನ್ನದೇ ರಾಜ್ಯ ಸರ್ಕಾರದ ಅಧಿನಿಯಮವನ್ನು ಅನುಷ್ಠಾನಗೊಳಿಸದಿರುವುದು ಅಚ್ಚರಿಯೇ ಸರಿ. ನೋಡಿ, ಇಲ್ಲಿ ಬ್ಯಾಂಗ್ಳೂರ್ ಅಂತಲೇ ಉಳಿಸ್ಕೊಂಡಿದೆ. ಆದರೆ KEA ತನ್ನ CET ಅಭ್ಯರ್ಥಿಗಳಿಗೆ ಇಂಗ್ಲೀಷ್ನಲ್ಲಿ ನೀಡುವ ಸೀಟ್ ಮ್ಯಾಟ್ರಿಕ್ಸ್, ಸೀಟು ಹಂಚಿಕೆ ವಿವರ, ಕಟ್ ಆಫ್ ಮಾಹಿತಿ ಎಲ್ಲವುಗಳಲ್ಲೂ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್, ಬೆಳ್ಳಾರಿ, ಮೈಸೂರು, ಗುಲ್ಬರ್ಗಾ ಎಂದು ನಮೂದಾಗಿರುತ್ತೆ. ನೋಡಿ, ಬ್ಯಾಂಗ್ಳೂರ್, ಶಿವಮೊಗ್ಗ, ಬೆಳಗಾಂ, ಇಂಜಿನಿಯರಿಂಗ್ ಕಟ್ ಆಫ್ನಲ್ಲಿ ಬ್ಯಾಂಗ್ಳೂರ್. ನೋಡಿ, ಎಲ್ಲ ಕಡೆ ಬ್ಯಾಂಗ್ಳೂರ್ ಅಂತಲೇ ಇದೆ, ಬೆಂಗಳೂರು ಅಂತ ಎಲ್ಲೂ ಸಹ ಇಲ್ಲ. ಹಾಗೆ ಬೆಳಗಾಂ, ಬೆಳಗಾಂ, ಬೆಳಗಾಂ ಅಂತಲೇ ಇದೆ, ಬೆಳಗಾವಿ ಅಂತ ಆಗಬೇಕಾಗಿದ್ದು. ತುಮಕೂರು ನೋಡಿ, ತುಮಕೂರು ಅಂತ ಆಗಬೇಕಾಗಿದ್ದು ತುಮಕೂರು ಅಂತಲೇ ಇದೆ. ಅನೇಕ ವಿದ್ಯಾರ್ಥಿಗಳು, ಪೋಷಕರು, ಗಡಿನಾಡ ಕನ್ನಡಿಗರು, ಹೊರನಾಡ ಕನ್ನಡಿಗರು ಪ್ರತಿ ಸಲವೂ ನೋಡುವಂಥ ಸೀಟು ಹಂಚಿಕೆ ಪಟ್ಟಿಯಲ್ಲಿ ಮತ್ತು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ನಮ್ಮ ನಗರಗಳ ಹೆಸರುಗಳನ್ನು ನೆಲದ ಕಾನೂನಿನನ್ವಯ ಪ್ರಚುರಪಡಿಸಬೇಕಾದ್ದು ಪರೀಕ್ಷಾ ಪ್ರಾಧಿಕಾರದ ಕರ್ತವ್ಯವಲ್ವೇ? KEA ಹೆಸರು ಬದಲಾವಣೆ ಕಾನೂನನ್ನು ಕಡೆಗಣಿಸ್ತಾ ಇದೆಯೇ? ಹಾಗಾಗಿ ಇನ್ನು ಮುಂದಾದರೂ ನಮ್ಮ ಪಾರಂಪರಿಕ ಹೆಸರುಗಳನ್ನು ಕಾನೂನುಬದ್ಧವಾಗಿಯಾದರೂ ಬದಲಾಯಿಸಿ ತನ್ನೆಲ್ಲ ಪ್ರಕಟಣೆಗಳಲ್ಲಿ ನಮೂದಿಸುವಂತೆ ದಯವಿಟ್ಟು ಸಂಬಂಧಪಟ್ಟವರು ಪರೀಕ್ಷಾ ಪ್ರಾಧಿಕಾರದ ಗಮನಕ್ಕೆ ತರಲು ವಿನಂತಿಸಲಾಗಿದೆ ಸ್ನೇಹಿತರೆ. ಹಾಗೆ BMTC ಅಂತಹ ಸರ್ಕಾರಿ ಸ್ವಾಮ್ಯದ ನಿಗಮ ಮಂಡಳಿಗಳು ಸಹ ಈ ಹೆಸರು ಬದಲಾವಣೆ ಕಾನೂನನ್ನು ಜಾರಿಗೊಳಿಸಿದ್ದು, ಅನೇಕ ಸರ್ಕಾರಿ ಅಧೀನದ, ರಾಜ್ಯ ಸರ್ಕಾರಿ ಅಧೀನದ ಸಂಸ್ಥೆಗಳಾದ ಬೆಸ್ಕಾಂ, BWSSB, BMRCLಗಳು ಕೂಡ ಈ ಕಾನೂನನ್ನು ತಮ್ಮ ವ್ಯಾಪ್ತಿಯಲ್ಲಿ ಚಾಲ್ತಿಗೆ ತಂದು ಕನ್ನಡ ಪರಂಪರೆ ಹಾಗೂ ಕಾನೂನನ್ನು ಉಳಿಸುವ ಕೆಲಸ ಮಾಡಬೇಕಾದ ಜರೂರತ್ತಿದೆ. ಈ ಕುರಿತು ಕನ್ನಡ ಕಾಳಜಿಯ ಕಾಯಕವುಳ್ಳ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಕೂಡ ಗಮನವಹಿಸಿ ಈ ಹೆಸರು ಬದಲಾವಣೆ ಕಾನೂನಿನ ಸಮರ್ಪಕ ಜಾರಿಯನ್ನು ಖಚಿತಪಡಿಸಬೇಕಾದ್ದು ಸಹ ಇಂದಿನ ಅಗತ್ಯವಾಗಿದೆ. ಸ್ನೇಹಿತರೆ, ನಮ್ಮ ನಗರಗಳ ಹೆಸರುಗಳ ಸ್ವಂತಿಕೆಯನ್ನು ಉಳಿಸುವುದು ಭಾಷೆ ಮತ್ತು ಪರಂಪರೆಯ ದೃಷ್ಟಿಯಲ್ಲಿ ಕನ್ನಡ ಕಟ್ಟುವ ಕೆಲಸ ತಾನೇ. ಇಂತಹ ಒಂದು ಹೆಸರು ಬದಲಾವಣೆ ಕಾನೂನಿದೆ ಅಂತಲೇ ಅರಿವಿಲ್ಲದವರು ಬಹಳ ಮಂದಿ. ಹಾಗಾಗಿ ಇನ್ನು ಮುಂದೆ ಇಂಗ್ಲೀಷ್ನಲ್ಲಿಯೂ ಸಹ ಬ್ಯಾಂಗ್ಳೂರ್ ಅಥವಾ ಬೇರೆ ಯಾವುದೇ ಊರುಗಳ ಹೆಸರುಗಳು ಬದಲಾವಣೆ ಆಗದೇ ಇದ್ದರೆ, ಅಂಥ ಯಾವುದೇ ಸರ್ಕಾರಿ ಸಂಸ್ಥೆಯ ನಾಮಫಲಕ ಅಥವಾ ವೆಬ್ಸೈಟ್ನಲ್ಲಿ ಬರೆದಿದ್ದರೆ ನಿಮ್ಮ ತಕರಾರನ್ನು ಕಾನೂನುಬದ್ಧವಾಗಿ ದಾಖಲಿಸಿ ಸರಿಪಡಿಸಿ. ಕನ್ನಡದ ಕೈಂಕರ್ಯದಲ್ಲಿ ನೀವು ಕೈಜೋಡಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.